Hello beautiful people, welcome back to God Mindset And Manifestation. ಈ ವಿಡಿಯೋದಲ್ಲಿ ನಾವು Affirmation ಅನ್ನೋದು ಎಷ್ಟು ಸೈಂಟಿಫಿಕ್ ಅನ್ನೋದನ್ನ ನೀವು ತಿಳ್ಕೊತೀರಾ. ನಾನು ನಿಮಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದರಲ್ಲಿ ಒಂದು ಸೈಂಟಿಫಿಕ್ ಅನಾಲಿಸಿಸ್ ಇರುತ್ತೆ, ಯಾವ ರೀತಿಯಾಗಿ ನಮ್ಮೊಂದು Affirmation ವರ್ಕ್ ಆಗುತ್ತೆ, ನಮ್ಮೊಂದು ಬ್ರೈನ್ ಮೇಲೆ ಇಂಪ್ಯಾಕ್ಟ್ನ ಮಾಡುತ್ತೆ, ನಮ್ಮೊಂದು ದೇಹದ ಮೇಲೆ ಪರಿಣಾಮನ ಬೀರುತ್ತೆ ಅನ್ನೋದನ್ನ ನೋಡೋಣ. ಈಗ ನಾವು ಈ ಕ್ಷಣದಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ, I am safe and protected in this moment. ಇದನ್ನ ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ನೋಡಿ, ಏನ್ ಬೆನಿಫಿಟ್ಸ್ ಇದು? This calms your amygdala. ಇಲ್ಲಿ ಅಮಿಗ್ಡಲ ಅಂದ್ರೆ ತಿಳ್ಕೊಳ್ಳಿ, ನಮ್ಮೊಂದು ಬ್ರೈನ್ ನಲ್ಲಿ ಒಂದು ಬಾದಾಮಿ ಆಕಾರದಲ್ಲಿರುವ ಒಂದು ಚಿಕ್ಕ ಭಾಗ ಇದು, ಬ್ರೈನ್ನ ಚಿಕ್ಕ ಭಾಗ ಈ ಅಮಿಗ್ಡಲ. ಇದ್ರ ಕೆಲಸ ಏನ್ ಮಾಡುತ್ತೆ? ಈಗ ನೋಡಿ, ನಿಮ್ ತಕ್ಷಣಕ್ಕೆ ಭಯ ಆಗುತ್ತೆ ಅಥವಾ ಅಪಾಯ ಇರುತ್ತೆ, ಆ ಭಾವನೆಗಳನ್ನ ಇದು ತಕ್ಷಣ ಗುರುತಿಸುತ್ತೆ. ಅಂದ್ರೆ ಎಕ್ಸಾಂಪಲ್ ನೋಡೋದಾದ್ರೆ, ನೀವು ರಾತ್ರಿ ಮಲಗಿರ್ತೀರಾ ಅನ್ಕೊಳ್ಳಿ, ಅಚಾನಕ್ ಆಗಿ ಒಂದ್ ದೊಡ್ಡ ಶಬ್ದ ಕೇಳುತ್ತೆ. ಸೊ ಕೇಳಿದ ತಕ್ಷಣ ಏನಾಗ್ಬಿಡುತ್ತೆ ನಿಮ್ಗೆ? ಏನೋ ಒಂದು ಅಪಾಯ ಇದೆ ಅಂತ ಮೆದ್ಲು ಎಚ್ಚರಿಸುತ್ತೆ. ನೀವು ಸಡನ್ ಆಗಿ ಎದ್ದೇಳ್ಬಿಡ್ತೀರಲ್ವಾ? ಅಂದ್ರೆ ಇಲ್ಲಿ ನೋಡಿ, ಈ ರೀತಿಯಾಗಿ ಇದು ತಕ್ಷಣಕ್ಕೆ ಭಯ ಅಥವಾ ಅಪಾಯ ಇದ್ದಾಗ ಇದು ನಿಮ್ಮನ್ನ ಎಚ್ಚರಗೊಳಿಸುತ್ತೆ. ಇದು ಅಂದ್ರೆ ಇದು ನಮ್ಮ ಮೆದುಳಿನ ಅಲಾರಾಮ್ ಬೆಲ್ ತರ. ಅರ್ಥ ಆಗ್ತಿದೆಯಲ್ಲ ಇವಾಗ ನಿಮ್ಗೆ ಹೇಳ್ತಿರೋದು? ಅಲಾರಾಮ್ ಬೆಲ್ ತರ. ಈಗ ನೀವು ನಾನು ಸುರಕ್ಷಿತ ಅಂತ ಹೇಳ್ಕೊಂಡಾಗ ಅಮಿಗ್ಡಲ ಶಾಂತವಾಗಿ ಅನಗತ್ಯ ಭಯ ಆತಂಕ ಕಡಿಮೆ ಆಗುತ್ತೆ. ಏನೋ ಶಬ್ದ ಕೇಳುತ್ತೆ, ಬಟ್ ನೀವೇನ್ ಮಾಡ್ತೀರಾ? ಸ್ಟಾಪ್ ಮಾಡ್ತೀರಾ. ಏನೋ ಶಬ್ದ ಕೇಳ್ತೀರಾ, ತಕ್ಷಣಕ್ಕೆ ಓ ಇದು ಏನೂ ಅಲ್ಲ ಅಂತ ಹೇಳಿ ಸ್ಟಾಪ್ ಮಾಡ್ತೀರಾ. ಸ್ಟಾಪ್ ಮಾಡಿದಾಗ ಏನಾಗುತ್ತೆ? ನಿಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಆಗುತ್ತೆ. ನಾನು ತಿಳಿಸ್ತೀನಿ ಇದನ್ನ ಹೇಗೆ ಅಂತ. ಅಂದ್ರೆ ಹೇಳಿದ್ನಲ್ಲ, ನೀವು ಯಾವಾಗ I am safe ಅಂತ ಹೇಳ್ಕೊಂತೀರಾ, ತಕ್ಷಣಕ್ಕೆ ಅಮಿಗ್ಡಲ ಶಾಂತವಾಗಿ ಅನಗತ್ಯ ಭಯ ಆತಂಕನ ಕಡಿಮೆ ಮಾಡುತ್ತೆ. It gently activate your parasympathetic nervous system. ನೀವು ಇದ್ರ ಬಗ್ಗೆ ಕೇಳಿರ್ತೀರಾ, ಬಟ್ ಇದ್ರ ಏನದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್? ನೋಡಿ, ಒಂದನ್ನ ಅರ್ಥ ಮಾಡ್ಕೊಳ್ಳಿ, our body has two big system inside the autonomic nervous system. ನಮ್ಮ ದೇಹದಲ್ಲಿ, ನಮ್ಮ ದೇಹ ಏನಿದೆ ಇದರಲ್ಲಿ ಒಂದು ದೊಡ್ಡ ವ್ಯವಸ್ಥೆ ಇದೆ, ಅರ್ಥ ಆಗ್ತಿದೆಯಲ್ಲ? ಇದರಲ್ಲಿ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಒಂದು ಬರುತ್ತೆ. ಇದು ಏನು? ಫೈಟ್ ಆರ್ ಫ್ಲೈಟ್ ಮೋಡ್. ನಾನು ಎಕ್ಸಾಂಪಲ್ ನ ತಿಳಿಸ್ತೀನಿ. ಸೊ ಇನ್ನೊಂದೇನಿದೆ? Parasympathetic nervous system. So ಇದ್ರದ್ದು ಏನು ಕೆಲಸ? ರೆಸ್ಟ್ ಅಂಡ್ ಡೈಜೆಸ್ಟ್. ಅಂದ್ರೆ ನೀವು ರಿಲ್ಯಾಕ್ಸ್ ಆಗ್ತೀರಾ, ರಿಲ್ಯಾಕ್ಸ್ ಮೋಡ್ ಅಲ್ಲಿ ಇರ್ತೀರಾ. ಈ ಸಿಂಪಥೆಟಿಕಲಿ ತುಂಬಾ ಸ್ಟ್ರೆಸ್ ಆಗುವಂಥದ್ದು. ಆ, ನಿಮ್ಗೆ ಒಂದು ಎಕ್ಸಾಂಪಲ್ ನ ಹೇಳ್ತೀನಿ ನೋಡಿ. ಈಗ ಇದ್ರದ್ದು ಒಂದು ಎಕ್ಸಾಂಪಲ್ ನ ತಗೊಳ್ಳೋಣ ನೋಡಿ. ಈಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳಿದ್ರೆ ಫೈಟ್ ಆರ್ ಫ್ಲೈಟ್ ಮೋಡ್, ಅಂದ್ರೆ ಇದು ಸ್ಟ್ರೆಸ್ ಮೋಡ್ ಆಗಿರುತ್ತೆ. ಇಲ್ಲ ಅದನ್ನ ಫೇಸ್ ಮಾಡ್ಬೇಕು, ಇಲ್ಲ ಅಲ್ಲಿಂದ ಹೊರಟ್ಬಿಡ್ಬೇಕು, ಅಂದ್ರೆ ಪಲಾಯನ ಮಾಡ್ಬೇಕು. ಓಕೆ, ಇದು ಸ್ಟ್ರೆಸ್ ಅಲ್ಲಿ ಇರುವಂತದ್ದು, ಇದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಒಂದು ಎಕ್ಸಾಂಪಲ್ ನಾ ಹೇಳ್ತೀನಿ ನಿಮ್ಗೆ. ಇನ್ನೊಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್, ಇದು ರಿಲ್ಯಾಕ್ಸ್ ಮೋಡ್ ಆಗಿರುತ್ತೆ. ರಿಲ್ಯಾಕ್ಸ್ ಮೋಡ್ ಅಂತ ಹೇಳಿದ್ರೆ rest and digest mode. Just ಒಂದು ಎಕ್ಸಾಂಪಲ್ ನ ನೋಡೋಣ. ನೀವೊಬ್ರು ಸ್ಟೂಡೆಂಟ್ ಅಂತ ಅನ್ಕೊಳ್ಳಿ. ಈಗ ನಿಮ್ ಕಾಲೇಜಲ್ಲಿ ಒಂದು ಪ್ರೆಸೆಂಟೇಶನ್ ಕೊಡ್ಬೇಕಾಗಿರುತ್ತೆ. ಓಕೆ, ಆ ಕೊಡುವ ಸಂದರ್ಭದಲ್ಲಿ ನೀವು ಸ್ಟೇಜ್ಗೆ ಹೋಗ್ಬೇಕು ಅನ್ಕೊಳ್ಳಿ. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ಸಿಂಪಥೆಟಿಕ್ ನ ಪ್ರತಿಕ್ರಿಯೆ ಹೇಗಿರುತ್ತೆ ಅಂದ್ರೆ, ಈ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಪ್ರತಿಕ್ರಿಯೆ ಹೇಗಿರುತ್ತೆ, ನೀವು ಪ್ರೆಸೆಂಟೇಶನ್ ಮುಂಚೆ ಹೇಗಿರುತ್ತೆ, ನಿಮ್ಮ ಹೃದಯ ವೇಗವಾಗಿ ಬಡ್ಕೊಳ್ತಾ ಇರುತ್ತೆ, ತಟ್ತಾ ಇರುತ್ತೆ, ಕೈಯಲ್ಲಿ ಬೆವರು ಬರ್ತಾ ಇರುತ್ತೆ, ಹೊಟ್ಟೆಯಲ್ಲಿ ಏನೋ ಒಂಥರ ಗಾಬರಿ, ಒಂಥರ ಬಟರ್ಫ್ಲೈ ಏನೋ ಹರಿದಾಡೋದು ಅಂತಾರಲ್ಲ, ಆಗ್ತಾ ಆ ತರ ಆಗ್ತಾ ಇರುತ್ತೆ. ಅಂದ್ರೆ ಉಸಿರಾಟನೂ ಕೂಡ ವೇಗ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಆಗ ಮೈಂಡ್ ಅಲ್ಲಿ ಒಂದ್ ಬರುತ್ತೆ, ಇಲ್ಲ ಹೋರಾಟ ಮಾಡು, ಇಲ್ಲ ಓಡು ಅಂತ. ಅದನ್ನೇ ಈ ನರ್ವಸ್ ಸಿಸ್ಟಮ್ ಮಾಡುವಂಥದ್ದು. ಯಾವುದು? Sympathetic nervous system. ಇಲ್ಲ ನೀವು ಅದನ್ನ ಫೇಸ್ ಮಾಡ್ಬೇಕು, ಇಲ್ಲಂದ ಅಲ್ಲಿಂದ ಹೊರಟೋಗ್ಬೇಕು. ಎರಡನ್ನು ಕೂಡ ಏನಿದೆ, ಸ್ಟ್ರೆಸ್ ನ ರೇಡಿಯೇಟ್ ಮಾಡ್ತಿದೆ ಎರಡನ್ನು ಕೂಡ. ಆದ್ರೆ ಈಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನ್ ಮಾಡುತ್ತೆ ನೋಡಿ. ಈಗ ಏನಾಯ್ತು, ಈಗ ಪ್ರೆಸೆಂಟೇಶನ್ ನ ಕೊಟ್ರಿ, ಪ್ರೆಸೆಂಟೇಶನ್ ಕಂಪ್ಲೀಟ್ ಆಯ್ತು ಅಂದ್ರೆ ಪ್ರೆಸೆಂಟೇಶನ್ ಮುಗಿದ್ಮೇಲೆ ಯಾವ ರೀತಿ ಇರುತ್ತೆ, ಹೃದಯ ಏನಿದೆ ಸ್ಲೋಲಿ, ಅದು ಏನು ಹಾರ್ಟ್ ಬೀಟ್ ಏನಿರುತ್ತೆ ಅದು ನಾರ್ಮಲ್ ಸ್ಥಿತಿ ಆಗುತ್ತೆ, ನಿಧಾನವಾಗುತ್ತೆ. ಅಂದ್ರೆ ನಾರ್ಮಲ್ ಮೋಡ್ಗೆ ಬರ್ತೀರಾ. ಇದು ರೆಸ್ಟ್ ಅಂಡ್ ಡೈಜೆಸ್ಟ್ ಅಂದ್ರೆ ರಿಲ್ಯಾಕ್ಸ್ ಮೋಡ್ಗೆ ಬರ್ತೀರಾ ನೀವು. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ ಇಲ್ಲಿ? ಅಂದ್ರೆ ಉಸಿರಾಟ ಶಾಂತ ಆಗುತ್ತೆ, ಜೀರ್ಣಕ್ರಿಯೆ ಶಕ್ತಿ ಅಂದ್ರೆ ಡೈಜೆಷನ್ ಮತ್ತೆ ಸರಿಯಾಗಿ ಪ್ರಾರಂಭ ಆಗುತ್ತೆ. ಅಂದ್ರೆ ಇಲ್ಲಿ ದೇಹ ಶಾಂತಿಯ ಸ್ಥಿತಿಗೆ ಹಿಂದಿರುಗುವಂಥದ್ದು. ಅರ್ಥ ಆಗ್ತಲ್ಲ ನಿಮ್ಗೆ? ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂದ್ರೆ ಏನು? ಇದು ಫೈಟ್ ಅಂಡ್ ಫ್ಲೈಟ್ ಮೋಡು, ಇದು ಸ್ಟ್ರೆಸ್ ಮೋಡ್ ಆಗಿರುತ್ತೆ. ಇಲ್ಲ ಅಲ್ಲಿ ಹೋರಾಟ ಮಾಡ್ಬೇಕು, ಇಲ್ಲಿಂದ ಅಲ್ಲಿಂದ ಅಲ್ಲಿ ಹೋರಾಟ ಮಾಡ್ಬೇಕು ಅಥವಾ ಅಲ್ಲಿಂದ ಹೊರಗಡೆ ಬಂದ್ಬಿಡ್ಬೇಕು, ಆ ರೀತಿ ಸಿಚುವೇಶನ್ ಇರುತ್ತೆ. ಎರಡು ಕೂಡ ಸ್ಟ್ರೆಸ್ ಅಲ್ವಾ, ಏನಾದ್ರೂ ಒಂದು ಮಾಡ್ಲೇಬೇಕು. ಆದ್ರೆ ಇದು ಮುಗೀತು ಅನ್ಕೊಳ್ಳಿ, ಅದೇ ಪ್ರೆಸೆಂಟೇಶನ್ ಎಕ್ಸಾಂಪಲ್ ಹೇಳಿದ್ನಲ್ಲ, ಎಲ್ಲ ಮುಗಿದ ಮೇಲೆ ಏನಾಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವ್ ಸಿಸ್ಟಮ್ಗೆ ನರ್ವಸ್ ಸಿಸ್ಟಮ್ಗೆ ಇದು ಕನೆಕ್ಟ್ ಆಗುವಂಥದ್ದು. ಇದ್ರಲ್ಲಿ ಏನಿದೆ, ಎಲ್ಲ ಮುಗೀತು, ಈಗ ಏನಿಲ್ಲ, ಶಾಂತವಾಗಿದೆ ದೇಹ. ಅಂದ್ರೆ ರೆಸ್ಟ್ ಅಂಡ್ ಡೈಜೆಸ್ಟ್ ಮೋಡ್ಗೆ, ರಿಲ್ಯಾಕ್ಸ್ ಮೋಡ್ಗೆ ಬರುವಂಥದ್ದು. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ ಇಲ್ಲಿ? ನೋಡಿ, I am safe and protected ಅಂತ ಹೇಳ್ಕೊಂಡಾಗ ಯಾವ ರೀತಿ ಎಲ್ಲ ಆಗುತ್ತೆ ಅಂದ್ರೆ ಇಲ್ಲಿ ನಿಮ್ಮ ಒತ್ತಡವನ್ನ ಸಂಪೂರ್ಣವಾಗಿ ಕಡಿಮೆ ಆಗುವಂಥದ್ದು. ಈಗ ನಿಮ್ಗೆ ತಿಳಿತಲ್ವಾ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮತ್ತೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂದ್ರೆ? ಇಲ್ಲಿ ನೋಡಿ, sympathetic nervous system stress mode, flight or fight mode. Okay, ಅಂದ್ರೆ ಇಲ್ಲಿ ಯಾವಾಗ್ಲೂ ಕೂಡ ಒತ್ತಡ ಇರುತ್ತೆ, ಭಯ ಇರುತ್ತೆ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ರೆಸ್ಟ್ ಅಂಡ್ ಡೈಜೆಸ್ಟಿವ್ ಮೋಡ್, ಅಂದ್ರೆ ತುಂಬಾ ರಿಲ್ಯಾಕ್ಸಿಂಗ್ ಮೋಡ್ ಆಗಿರುತ್ತೆ. ಅಂದ್ರೆ ಇದರಲ್ಲಿ ಶಾಂತಿ ಇರುತ್ತೆ, ಆರಾಮ ಇರುತ್ತೆ. ಓಕೆ, ನೋಡಿ, ಪ್ಯಾರಾಸಿಂಪಥೆಟಿಕ್ ಸಕ್ರಿಯವಾದಾಗ ಏನಾಗುತ್ತೆ, ನಮ್ಮ ಹೃದಯದ ನಾದ ಏನಿದೆ, ಹಾರ್ಟ್ ಬೀಟ್ ಅಂತ ಏನ್ ಹೇಳ್ತೀವಿ, ಅದು ನಾರ್ಮಲ್ ಆಗುತ್ತೆ. ಸ್ನಾಯುಗಳು ತುಂಬಾ ರಿಲ್ಯಾಕ್ಸ್ ಆಗ್ತವೆ, ಜೀರ್ಣಕ್ರಿಯೆ ಸುಲಭ ಆಗುವಂಥದ್ದು. ಅಂದ್ರೆ ಆಟೋಮೆಟಿಕಲಿ ನಮ್ಮ ಮೈಂಡ್ಗೆ ಶಾಂತಿ ಬರುತ್ತೆ.
ಅರ್ಥ ಆಗ್ತಿದೆಯಲ್ಲ? ಅದಕ್ಕೇನೆ ಹೇಳೋದು, ಬ್ರೆತ್ ಎಕ್ಸಸೈಸ್ ನ ಮಾಡಿ, ನೀವು ಆಳವಾದ ಉಸಿರಾಟನ ಮಾಡಿದಾಗ, ಧ್ಯಾನ ಮಾಡಿದಾಗ, ಅಥವಾ ಶಾಂತ ಅಥವಾ ಮಂತ್ರ ಜಪನ ಮಾಡಿದಾಗ ಈ ಒಂದು ಏನ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇದೆ, ಇದು ಆಕ್ಟಿವೇಟ್ ಆಗುವಂಥದ್ದು. ಕ್ಲಿಯರ್ ಆಯ್ತಲ್ಲ ನಿಮ್ಗೆ? ಇಲ್ಲಿ ನೋಡಿ, ಈ ವೇಗಲ್ ಟೋನ್ ಅಂದ್ರೆ ಏನು? ಇದು ವೇಗಲ್ ಟೋನ್ ಏನಿದೆ, ಇದು ವೇಗಸ್ ನರ್ವ್ ಇದೆ. ಅಂದ್ರೆ ಈ ವೇಗಸ್ ನರ್ವ್ ನಮ್ಮ ಮೆದುಳಿನ ಭಾಗದಿಂದ ಹೊಟ್ಟೆ ಭಾಗ, ಹೃದಯದ ಭಾಗ, ಶ್ವಾಸಕೋಶದ ಒಳಗೆ ಹಾದು ಹೋಗೋ ಒಂದು ದೊಡ್ಡ ನರ ಇದು. ನಮ್ಮ ಗಟ್ ಬ್ರೈನ್ ಅಂತ ಹೇಳ್ತೀವಲ್ಲ, ಅಲ್ಲಿವರೆಗೂ ಕೂಡ. ಅಂದ್ರೆ ಈ ವೇಗಲ್ ಟೋನ್ ನರ ಏನಿದೆ, ಎಷ್ಟು ಬಲವಾಗಿದೆಯೋ ಅದನ್ನ ತೋರಿಸುವ ಒಂದು ಅಳತೆ. ಈಗ ನೋಡಿ, ಹೆಚ್ಚು ವೇಗಲ್ ಟೋನ್ ಇದ್ದಾಗ ಏನಾಗುತ್ತೆ? ಸೊ ಇಲ್ಲಿ ಹೆಚ್ಚು ವೇಗಲ್ ಟೋನ್ ಇದ್ದಾಗ ಒತ್ತಡದಿಂದ ಬೇಗ ಶಾಂತ ಆಗುವಂಥದ್ದು, ಹೃದಯ ಸ್ಥಿರವಾಗೋದು, ಮನಸ್ಸು ಸಮತೋಲನದಲ್ಲಿ ಇರುತ್ತೆ. ಇದೇನಾದ್ರೂ ವೇಗಲ್ ಟೋನ್ ಕಡಿಮೆ ಆದ್ರೆ ಏನಾಗುತ್ತೆ? ಜಾಸ್ತಿ ಆತಂಕ ಆಗೋದು, ಜೀರ್ಣಕ್ರಿಯೆಗೆ ತೊಂದರೆ ಆಗೋದು, ಒತ್ತಡದಿಂದ ಹೊರ ಬರೋದಕ್ಕೆ ಆಗದೇ ಇಲ್ಲ. ಸೊ ಇಷ್ಟು ಇಂಪ್ಯಾಕ್ಟ್ ನ ವೇಗಲ್ ನರ್ವ್ ಮಾಡುತ್ತೆ. ವೇಗಸ್ ನರ್ವ್ ಅಂತ ಏನ್ ಹೇಳ್ತೀವಿ, ಅದು ಮಾಡುತ್ತೆ. ಸೊ ಇಲ್ಲಿ ನೋಡಿ, ಆಳವಾದ ಉಸಿರಾಟವನ್ನ ಮಾಡೋದ್ರಿಂದ, ಬ್ರೆತ್ ಎಕ್ಸಸೈಸ್ ನ ಮಾಡೋದ್ರಿಂದ, ಬ್ರೆತ್ ವರ್ಕ್ ನ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ ಸೊ ನಮ್ಮ ಒಂದು ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ. ಅಂದ್ರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ನೋಡಿ, ಯಾವಾಗ್ಲೂ ಕೂಡ ನಾನು ಅದಕ್ಕೆ ಹೇಳ್ತಿರೋದು, Affirmation ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೀವ್ ಹೇಳ್ಕೊಂತೀರ ಅನ್ಕೊಳ್ಳಿ, ಈ ಕ್ಷಣದಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ, I am safe and protected in this moment ಅಂತ ನೀವು ಯಾವಾಗ ನೀವು ಇದ್ ಮಾಡ್ಕೊಂತೀರಾ, ಯಾವಾಗೆಲ್ಲ ನೀವು ಹೇಳ್ಕೊಂತೀರಾ, ಏನಾಗುತ್ತೆ? ಫೀಲಿಂಗ್ ಏನಾಗುತ್ತೆ? ಫೀಲಿಂಗ್ ಸೇಫ್ಟಿ ಅಲ್ವಾ, equal to higher vagal tone ಆಗಿರುತ್ತೆ. ಸೊ ಇಷ್ಟು ತಿಳಿತಲ್ವಾ Affirmation ಹೇಳ್ಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ. ಸೊ ಹಾಗಾಗಿ ನೀವು ಯಾವಾಗ್ಲೂ ಕೂಡ ನಾನು ಸುರಕ್ಷಿತವಾಗಿದ್ದೇನೆ, I am safe in this moment, I am protected in this moment ಅಂತ ಹೇಳ್ಕೊಂತಿದ್ದಾಗ್ಲೇ ಏನಾಗುತ್ತೆ, ನೀವು ನಿಮ್ಮ ಮನಸ್ಸು ಆರೋಗ್ಯಕರವಾಗುತ್ತೆ. ಅಂದ್ರೆ ಮನಸ್ಸು ಶಾಂತವಾಗುತ್ತೆ, ನಿಮ್ಮ ಮನಸ್ಸು ಆರೋಗ್ಯವಾಗುತ್ತೆ, ದೇಹನೂ ಕೂಡ ಆರೋಗ್ಯವಾಗಿ ಸ್ಪಂದಿಸುತ್ತೆ. ಅರ್ಥ ಆಗ್ತಿದೆಯಲ್ಲ? It is interconnected. ಹಾಗಾಗಿ ಇದನ್ನ ಫಾಲೋ ಅಪ್ ನ ಮಾಡಿ, ನೀವು Affirmation ನ ಹೇಳ್ಕೊಂತಾರೆ ಇವಾಗ. ಓಕೆ, ನಾನು ಇಲ್ಲಿ ಒಬ್ರ ಬಗ್ಗೆ ಹೇಳಲೇಬೇಕು. ಅವ್ರು ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಮ್ಯಾಥ್ಯೂ ಗಲಾಟಿ ಅವರು. ಎರಡ್ ಸಾವಿರದ ಹದಿಮೂರರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಸ್ಟಡಿನ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಸೊ ಓಕೆ, ಅವ್ರಿಗೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಟ್ರಾಮಾಟಿಕ್ ಬ್ರೈನ್ ಇಂಜುರಿ ಆಗುತ್ತೆ. ಅಂದ್ರೆ ಈಗ ಟಿ ಬಿ ಐ. ಓಕೆ, ಅಂದ್ರೆ ಅವ್ರಿಗೆ ಆ ಟೈಮಲ್ಲಿ ಏನಾಗ್ಬಿಡುತ್ತೆ, ಮೂರ್ ದಿನ ಕೋಮಾಗ್ ಹೋಗ್ಬಿಡ್ತಾರೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಅವ್ರಿಗೆ ಆ ಎಲ್ಲ ನಡೆಯೋದು, ಮಾತಾಡೋದು, ಯೋಚಿಸೋದು ಎಲ್ಲದನ್ನು ಕೂಡ ಹಾನಿ ಆಗ್ಬಿಡುತ್ತೆ. ಅಂದ್ರೆ ತುಂಬಾ ಇಂಪ್ಯಾಕ್ಟ್ ಆಗ್ಬಿಡುತ್ತೆ ಅವ್ರ ಮೇಲೆ. ಓಕೆ, ಸೊ ಈ ಏನು ಈ ಒಂದು ಬ್ರೈನ್ ಇಂಜುರಿ ಆಗ್ತಲ್ಲ, ಇದರಿಂದ ಏನಾಗ್ಬಿಡ್ತಾರೆ, ತುಂಬಾ ಸರ್ವೈವ್ ಮಾಡ್ತಾ ಇರ್ತಾರೆ. ಆದ್ರೆ ಈ ಅವರು ಒಂದು ಡಿಸಿಷನ್ ಮಾಡ್ತಾರೆ, ಅಷ್ಟೆಲ್ಲ ಇಂಜುರಿ ಆಗಿರುತ್ತೆ, ಅಷ್ಟೆಲ್ಲ ಇಂಜುರಿ ಆಗಿರುತ್ತೆ, ಆದ್ರೆ ಅವರು ಸಂಪೂರ್ಣವಾಗಿ ಸ್ವಯಂ ರೂಪಿಸಿದ ಅಂದ್ರೆ ಅವರೊಂದು ಡಿಸಿಷನ್ ಮಾಡಿರ್ತಾರೆ, ಏನು ರಿಹ್ಯಾಬಿಟೇಷನಲ್ ಪ್ಲಾನ್. ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ರಿಹ್ಯಾಬಿಟೇಷನಲ್ ಆ ಪ್ಲಾನ್ ಅದ್ರಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ ವ್ಯಾಯಾಮ ಇರುತ್ತೆ, ಜೊತೆಗೆ ಅಲ್ಲಿ ಮೆದುಳಿನ ಮರುಪ್ರಕ್ಷೇಪಣ ಅಂದ್ರೆ ರೀಪ್ರೋಗ್ರಾಮಿಂಗ್ ಅಂತ ಏನ್ ಹೇಳ್ತೀವಿ ಅದು, ಜೊತೆಗೆ ಆರೋಗ್ಯಕರ ಜೀವನ ಶೈಲಿ, ಅದನ್ನ ಬಳಸ್ಕೊಂಡು ಯಾವ ರೀತಿ ಎಲ್ಲ ಇದ್ ಮಾಡ್ಬೇಕಂತ ಅವರು ಹೇಳೋದು. ಸೊ ಅದನ್ನ ಬಳಸ್ಕೊಂಡ್ರು ಅಂದ್ರೆ ಅವ್ರಿಗೆ ಇಂಜುರಿ ಆಗುತ್ತೆ, ಮತ್ತೆ ಆ ಇಂಜುರಿಯಿಂದ ಅವರು ರಿಕವರ್ ಆಗ್ತಾರೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಅವ್ರಿಗೆ ಇಂಜುರಿ ಆಗಿ ಮತ್ತೆ ಅದ್ರ ಮೇಲೆ ಅದರಲ್ಲಿ ತುಂಬಾ ಸರ್ವೈವಲ್ ಮಾಡಿ then ಅವರು ಸರ್ವೈವ್ನ ಆಗ್ತಾರೆ. ಸೊ then ಏನಾಗೋದು, ಅವರು ತಮ್ಮ ಅನುಭವದಿಂದ ಪ್ರೇರಿತರಾಗಿ ಅವರು Brain Changes Initiative B C I ಅನ್ನೋ ಒಂದು ಸಂಸ್ಥೆನ ಮಾಡಿದ್ದಾರೆ. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಇದ್ರ ಉದ್ದೇಶ ಏನಿದೆ? ಈಗ ನೋಡಿ, ಟ್ರಾಮಾಟಿಕ್ ಬ್ರೈನ್ ಇಂಜುರಿ ಆದ್ರೆ ಯಾವ ರೀತಿ ಎಲ್ಲ ಚಿಕಿತ್ಸಾ ಮಾರ್ಗಗಳನ್ನ ನಾವ್ ಇದ್ ಮಾಡ್ಬೇಕು, ಸಂಶೋಧನೆ ಯಾವ್ದು ಇದ್ ಮಾಡ್ಬೇಕು ಅಂದ್ರೆ ಜನರಲ್ಲಿ ಶಿಕ್ಷಣ ಜಾಗೃತಿನ ಮೂಡಿಸೋದು ಇವರ ಒಂದು ವರ್ಕ್ ಆಗಿರುವಂತದ್ದು. ನೋಡಿ, ನಮ್ಮ ಈಗ ನಾನು ನ್ಯೂರೋಪ್ಲಾಸ್ಟಿಸಿಟಿ ಬಗ್ಗೆ ಪ್ರೀವಿಯಸ್ ಎಲ್ಲ ತಿಳಿಸಿದ್ದೀನಲ್ಲ, ಮೆದುಳು ಹೇಗೆ ಹೊಸ ಸಂಪರ್ಕಗಳನ್ನ ಸೃಷ್ಟಿಸುವ ಸಾಮರ್ಥ್ಯನ ಹೊಂದಿದೆ ಅನ್ನೋದ್ರ ಬಗ್ಗೆ ಅವರು ಕೂಡ ವಿಶೇಷವಾಗಿ ಪ್ರಚಾರವನ್ನ ಮಾಡುವಂಥದ್ದು. ಓಕೆ, ಅಂದ್ರೆ ನಮ್ಮ ಒಂದು ಬ್ರೈನ್ಗೆ ಹೊಸದನ್ನ ಅಡಾಪ್ಟ್ ಮಾಡ್ಕೊಳ್ಳೋಷ್ಟು ಕೇಪಬಿಲಿಟಿ ಇದೆ ಅನ್ನೋದ್ರ ಬಗ್ಗೆ ಇವರು ಹೇಳಿರೋದು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ತಮ್ಮ ವೈದ್ಯಕೀಯ ಅಭ್ಯಾಸವನ್ನ ಪೂರ್ಣಗೊಳಿಸಿ ಅವರು ಕೆನಡಾ ರಲ್ಲಿಮೇಡ್ ಹೆಲ್ತ್ ಕೇರ್ ಸೆಂಟರ್ ನಲ್ಲಿ ಫ್ಯಾಮಿಲಿ ಫಿಸಿಷಿಯನ್ ಆಗಿ ಸೇವೆ ಸಲ್ಲಿಸ್ತಾ ಇರೋದು. ನ್ಯೂರೋಪ್ಲಾಸ್ಟಿಸಿಟಿ ಮೆದುಳು ಹೊಸ ಸಂಪರ್ಕಗಳನ್ನ ಸೃಷ್ಟಿಸುವ ಸಾಮರ್ಥ್ಯ ಹೊಂದಿದೆ ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಹೇಳ್ತಿದ್ದಾರೆ. ಅರ್ಥ ಆಗ್ತಿದೆಯಲ್ಲ? ಸೊ ನೋಡಿ, ಡಾಕ್ಟರ್ ಗಾಲ್ಟಿ ಅವರು ಎಷ್ಟು ಇನ್ಸ್ಪಿರೇಷನ್ ಆಗಿದ್ದಾರೆ ಅಂದ್ರೆ ಈ ಎಲ್ಲಾರ್ಗು ಕೂಡ ನೀವು ಹೇಗೆ ನಿಮ್ಮ ಒಂದು ಜೀವನವನ್ನ ಚೇಂಜ್ ಮಾಡ್ಕೋಬಹುದು, ಏನೇ ಆಗಿರ್ಬೋದು, ನಿಮ್ಮ ಆರೋಗ್ಯವನ್ನ ಬದಲಾಯಿಸ್ಕೊಳ್ಬಹುದು, ನಿಮ್ಮ ಒಂದು ಹೀಲಿಂಗ್ ನ ಕಾಪಾಡ್ಕೊಳ್ಬಹುದು, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಗಳನ್ನು ಕೂಡ ಕಾಣೋ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಇವರು ಹೇಳಿರೋದು. ಅರ್ಥ ಆಗ್ತಿದೆಯಲ್ಲ? Affirmation ಅನ್ನೋದು ಎಷ್ಟು ಸೈಂಟಿಫಿಕ್ ಆಗಿದೆ ಅನ್ನೋದು ತಿಳಿತಲ್ವಾ ನಿಮ್ಗೆ? If you are new to my channel, please do subscribe and like this video and share this video. So thank you so much for watching God Mindset And Manifestation. So ಈ ಒಂದು ವಿಡಿಯೋ ನಿಮ್ಗೆ ಹೇಗನ್ನಿಸ್ತು? ನಿಮ್ಮ ಒಂದು ಏನು Affirmation ಇದೆ, ನಿಮ್ಮ ಒಂದು ಫೇವರ್ ಫೇವರೇಟ್ Affirmation, ಯಾವ Affirmation use ಮಾಡ್ತಿದ್ದೀರಾ ಅಂತ ಹೇಳಿ ನನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತೇನೆ. Okay, thank you so much for watching. Love you all, take care.